ಇಬ್ರಿಗೂ ಕ್ಷಮಿಸ್ಕೋಬೇಕು ನಾವು. ನಾವು ಲೇಟು, ನೀವು ಲೇಟು. ನೀವು ಅಂದ್ರೆ ಎಲ್ಲರೂ ಸೇರಿ.
ನಂದು ಸಪೋರ್ಟ್ ಇದೆ.
ನೆಲಮಂಗಲ ತಾಲೂಕು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಪತ್ರಕರ್ತರ ಮಿತ್ರರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಇಡೀ ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟ ಮತ್ತೆ ವಿವಿಧ ಹೋರಾಟಗಾರರ ವತಿಯಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಮೊದಲಿಗೆ ನಾನು ಕೋರ್ತಾ ಇದ್ದೇನೆ. ಸ್ನೇಹಿತರೆ, ನೆಲಮಂಗಲ ತಾಲೂಕು ತಹಸೀಲ್ದಾರ್ ಅವರು ಈ ತಾಲೂಕಿನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ತಡೆ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಈ ತಾಲೂಕಿನಲ್ಲಿ ಹಲವಾರು ದಲಿತರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ, ಸರ್ಕಾರಿ ಭೂಮಿಗಳನ್ನ ಒತ್ತುವರಿ ಮಾಡಿರುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ತಾಲೂಕಿನಲ್ಲಿ ನಡೀತಾ ಇರುವಂತಹ ಅಟ್ರಾಸಿಟಿಗಳಿಗೆ ಸಂಬಂಧಪಟ್ಟಂತೆ ಆ ಕುಂದುಕೊರತೆ ಸಭೆಯಲ್ಲಿ ಪ್ರಸ್ತಾಪ ಮಾಡಿ ಚರ್ಚೆ ಮಾಡಿ ಅದನ್ನ ನಿವಾರಣೆ ಮಾಡಬೇಕಿತ್ತು. ಆದ್ರೆ ಕಳೆದ ಒಂದು ವರ್ಷಗಳಿಂದ ಅವರು ದಲಿತರ ಕುಂದುಕೊರತೆ ಸಭೆಗಳನ್ನೇ ನಡೆಸಿರಲಿಲ್ಲ, ನಡೆಸೋದಕ್ಕೆ ಅವಕಾಶವನ್ನು ಕೊಟ್ಟಿರಲಿಲ್ಲ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಎಷ್ಟೇ ಸಾರಿ ಪ್ರಪೋಸಲ್ಗಳನ್ನ ತಗೊಂಡೋದ್ರು ಕೂಡ ಬೇರೆ ಬೇರೆ ಏನೋ ನೆಪಗಳನ್ನ ಹೇಳಿ ಆ ಸಭೆಗಳನ್ನ ನಡೆದೇ ಇರೋಂಗೆ ಮಾಡ್ತಾ ಇದ್ರು. ಕೊನೆಗೆ ನಾವು ಒಂದು ಪತ್ರವನ್ನು ಬರೆದು, ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆದು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೂ ಪತ್ರವನ್ನು ಬರೆದು, ಸರ್ಕಾರದ ಗಮನಕ್ಕೆ ತಂದು, ತಹಸೀಲ್ದಾರ್ ಅವ್ರಿಗೂ ಒಂದು ಪತ್ರ ಬರೆದು, ಕಂಪ್ಲೀಟ್ ಆಗಿ ಸರ್ಕಾರಕ್ಕೆ ಗಮನ ತಂದು ಕೊನೆಗೆ ಇದನ್ನ ಒಂದು ಸಭೆಯನ್ನ ಏರ್ಪಾಡು ಮಾಡುವ ನಿಟ್ಟಿನಲ್ಲಿ ನಾವು ಒಂದು ಪರಿಣಾಮಕಾರಿಯಾದ ರಿಸಲ್ಟ್ ಅನ್ನ ಕಂಡಿವಿ. ಆ ಒಂದು ಸಭೆ ಯಾವಾಗಲೂ ಕೂಡ ಸಹಜವಾಗಿ ತಾಲೂಕು ಕಚೇರಿಯ ಆವರಣದಲ್ಲೇ ನಡೀತದೆ, ಅವರ ಸಭಾಂಗಣ ಏನಿದೆ ಅಲ್ಲೇ ನಡೀತದೆ. ಅಥವಾ ಕೆಲವು ಸಾರಿ ಜನ ಹೆಚ್ಚಾದಂತಹ ಸಂದರ್ಭದಲ್ಲಿ, ವಿಶೇಷವಾದಂತಹ ಸಂದರ್ಭದಲ್ಲಿ ಈ ಅಂಬೇಡ್ಕರ್ ಭವನದಲ್ಲಿ ಆ ಸಭೆಯನ್ನ ನಡೆಸುವಂಥದ್ದು. ಆದ್ರೆ ಈ ಬಾರಿ ಆ ಕುಂದುಕೊರತೆ ಸಭೆಯನ್ನ ತಾಲೂಕು ಪಂಚಾಯಿತಿಯ ಸಭಾಂಗಣಕ್ಕೆ ವರ್ಗಾವಣೆ ಮಾಡ್ಕೊಂಡಿರ್ತಾರೆ. ಯಾಕೆ ಅಂತ ನಾವು ಕೇಳಿದ್ರೆ, ಇಲ್ಲ ಅಲ್ಲಿ ವ್ಯವಸ್ಥೆ ಚೆನ್ನಾಗಿದೆ, ಅಲ್ಲಿ ಎಲ್ಲ ಸೇರಿದ್ರೆ ಒಳ್ಳೇದು ಅಂತ. ಬಟ್ ಯಾಕೆ ಅಲ್ಲಿ ಶಿಫ್ಟ್ ಮಾಡ್ತಾರೆ ಅಂತ ನಾವು ನೋಡುವಾಗ ಅಲ್ಲಿ ಲಿಮಿಟೆಡ್ ಜನ ಮಾತ್ರ ಸೇರೋದಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಫಿಕ್ಸೆಡ್ ಸೀಟ್ಗಳು ಮಾತ್ರ ಇರ್ತವೆ ಅಲ್ಲಿ, ಅದಕ್ಕಿಂತ ಹೆಚ್ಚಾಗಿ ಯಾರು ಕೂಡ ಅಲ್ಲಿ ಒಳಗಡೆ ಸೇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಎರಡನೇದಾಗಿ ಅಲ್ಲಿ ಸಾರ್ವಜನಿಕ ಸಂಪರ್ಕಕ್ಕೆ ಸಿಗೋದಿಲ್ಲ. ಅದು ಆ ಕಚೇರಿಯ ಏನೋ ತಾಲೂಕು ಪಂಚಾಯತ್ ಕಚೇರಿಯ ಬಿಲ್ಡಿಂಗ್ ನ ಹಿಂಭಾಗಕ್ಕೆ ಅದಿರೋದ್ರಿಂದ, ಫಸ್ಟ್ ಫ್ಲೋರ್ ಅಲ್ಲಿ ಇರೋದ್ರಿಂದ ಅಲ್ಲಿ ಒಳಗಡೆ ಏನೇ ಅವಘಡಗಳಾದ್ರೂ, ಏನೇ ತೊಂದರೆ ಮತ್ತೆ ಜಗಳ ಮತ್ತೇನೇ ಸಮಸ್ಯೆಗಳಾದ್ರೂ ಕೂಡ ತಕ್ಷಣಕ್ಕೆ ಅದು ಸಾರ್ವಜನಿಕರ ಗಮನಕ್ಕೆ ಬರೋದಿಲ್ಲ. ಸೊ ಅಂತ ಒಂದು ಸ್ಥಳದಲ್ಲಿ ಇದನ್ನ ನಡೆಸುವಂತ ಅಗತ್ಯ ಏನಿದೆ ನನಗಂತೂ ಗೊತ್ತಾಗ್ಲಿಲ್ಲ. ಅದು ತಾಲೂಕ್ ಪಂಚಾಯತಿಯ ಸಭಾಂಗಣ, ತಾಲೂಕ್ ಪಂಚಾಯತ್ ಸದಸ್ಯರಿಗೋಸ್ಕರ ಮೀಟಿಂಗ್ ಅಲ್ಲದೆ ಇರುವಂತದ್ದು ಪ್ರೈವೇಟ್ ಆಗಿದೆ, ಅದು ಮಾಡ್ಕೊಳ್ಳಿ. ತಹಸೀಲ್ದಾರ್ ಅವರಿಗೆ ನಾನು ಅವತ್ತಿನ ಹಿಂದಿನ ದಿವಸ ಫೋನ್ ಮಾಡಿ ಕೂಡ ನಾವು ಕೇಳಿದಾಗ ಜಾಗ ಚೇಂಜ್ ಮಾಡಕ್ ಒಪ್ಕೊಂಡಿಲ್ಲ. ಮತ್ತೆ ಇನ್ನೊಂದು ನಮ್ಮ ಪ್ರಮುಖವಾದಂತಹ ಆಗ್ರಹ ಇದ್ದಿದ್ದೇನು ಅಂತಂದ್ರೆ, ಆ ದಲಿತರ ಕುಂದು ಕೊರತೆ ಸಭೆಯನ್ನ ಸಂಪೂರ್ಣವಾಗಿ ವಿಡಿಯೋ ಚಿತ್ರೀಕರಣ ಮಾಡಬೇಕು, ಎಲ್ಲೂ ಏನು ಸಮಸ್ಯೆ ಆಗದ ರೀತಿಯಲ್ಲಿ ವಿಡಿಯೋ ಚಿತ್ರೀಕರಣ ಆಗ್ಬೇಕು ಅಂತ. ಯಾಕೆ ಆ ಡಿಮಾಂಡ್ ಅನ್ನ ಇಡ್ತಾ ಇದ್ದೀವಿ ಅಂತಂದ್ರೆ, ಸಮಸ್ಯೆ ಮೂಲ ಎಲ್ಲಿದೆ? ನೆಲಮಂಗಲ ಪಟ್ಟಣದಲ್ಲಿರುವಂತಹ ಸರ್ವೆ ನಂಬರ್ 8/3, 214, 214ರಿಂದ ಹಿಡಿದು 229, ಒಟ್ಟು 30 ಎಕರೆ ಜಮೀನು. ಈ 30 ಎಕರೆ ಜಮೀನು ಸರ್ಕಾರ ಪ್ರಸನ್ನಾಂಜನೇಯ ಟ್ರಸ್ಟ್ಗೆ ವಹಿಸಿರುವಂತದ್ದು. ದಾಖಲೆಗಳ ಪ್ರಕಾರವಾಗಿ ನೀವು ಅವರು ಸಮಾಜಕ್ಕೆ ಏನೋ ಸರ್ವಿಸ್ ಅನ್ನ ಕೊಡ್ತೀವಿ ಅಂತ ಹೇಳ್ಕೊಂಡು ಸರ್ಕಾರದಿಂದ ಭೂಮಿಯನ್ನು ಪಡೆದಿರುವಂತದ್ದು. ಅಲ್ಲಿನ ರೈತರುಗಳಿಂದ ಸರ್ಕಾರ ಭೂಮಿಯನ್ನ ವಶಕ್ಕೆ ಪಡೆದು 30 ಎಕರೆ ಜಮೀನನ್ನ ಅವರಿಗೆ ಹಸ್ತಾಂತರ ಮಾಡುವಾಗ ಅವರಿಗೆ ಸ್ಪಷ್ಟವಾಗಿ ನಿರ್ದೇಶನ ಮತ್ತು ಕಂಡೀಷನ್ ಅನ್ನು ಹಾಕಿರುತ್ತೆ. ಈ ಜಮೀನಿನಲ್ಲಿ ಬಡವರ ನಿವೇಶನಕ್ಕೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಬಡವರ, ಕಡು ಬಡವರ ವಸತಿಗಾಗಿ ನಿವೇಶನಗಳನ್ನು ನಿರ್ಮಿಸಿ ಉಚಿತವಾಗಿ ಹಂಚಲು ಕಂಡೀಷನ್ಗಳನ್ನ ವಿಧಿಸಿ ನಾವು ಈ ಜಮೀನನ್ನ ನಿಮ್ಗೆ ಹಸ್ತಾಂತರಿಸ್ತಾ ಇದ್ದೀವಿ ಅಂತ ಪ್ರಸನ್ನ ಟ್ರಸ್ಟ್ ಕೊಟ್ಟಿರುವಂತದ್ದು. ಆದ್ರೆ ಆ 30 ಎಕರೆ ಜಮೀನಿನಲ್ಲಿ ನೀವು ಇವಾಗ ಹೋಗಿ ನೋಡಿದ್ರೆ ಬಾರ್ ಇದೆ, ಕ್ಲಬ್ ಇದೆ, ಲಾಡ್ಜ್ ಇದೆ, ಹೋಟೆಲ್ ಇದೆ, ಬೇರೆ ಬೇರೆ ಏನೋ ಟ್ರ್ಯಾಕ್ಟರ್ ಶೋರೂಮು, ಈ ತರದ್ದು ತುಂಬಾ ಹಣವಂತರು ಮತ್ತೆ ಬಲಾಢ್ಯರು. ಅಲ್ಲಿ ಹೇಳಿರುವಂತದ್ದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಕ್ಕೆ. ಆ ಸಭೆಯನ್ನ ನಾವು ಸಭೆಗೆ ಹೋಗೋದಕ್ಕೆ ಮುಂಚಿತವಾಗ್ಲೇನೆ ಸಂಪೂರ್ಣ ಭರ್ತಿ ಮಾಡಿಸಿ ವಿಡಿಯೋ ಚಿತ್ರೀಕರಣ ಮಾಡದೇ ಇದ್ದಂಗೆ ಮಾಡಿ, ನಾವು ಅಲ್ಲಿ ಈ ರೀತಿಯಾದಂತಹ ಜಮೀನು ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಏನು ನಾವು ಪ್ರಶ್ನೆಗಳನ್ನ ಮಾಡಿದಾಗ, ದಲಿತರ ಏನೋ ಜಮೀನುಗಳನ್ನ ಕಬಳಿಕೆ ಮಾಡುವಂತಹ ಭೂಗಳರ ವಿರುದ್ಧ ನಾವು ಪ್ರಶ್ನೆಯನ್ನ ಮಾಡಿದ್ರೆ ಅಲ್ಲಿ ಕೆಲವರ ಮೂಲಕ ನಮ್ಮ ಮೇಲೆ ದಾಂಧಲೆ ಮಾಡಿಸುವಂತದ್ದು, ಹಲ್ಲೆ ಮಾಡಿಸುವಂತದ್ದು, ಅಸಭ್ಯವಾಗಿ ಮಾತಾಡಿ ನಮ್ಮನ್ನ ಡಿಸ್ಟರ್ಬ್ ಮಾಡುವಂತ ಕೆಲಸವನ್ನ ಮಾಡೋದಕ್ಕೆ ತಹಸೀಲ್ದಾರ್ ಶಾಮೀಲಾಗಿದ್ದಾರೆ. ಬೇಕಿದ್ರೆ ನೀವು ಮಾಧ್ಯಮದವರು ಅವತ್ತೇನ್ ಸಭೆಯಲ್ಲಿ ಭಾಗವಹಿಸಿದ್ರು ನಿಮ್ಮ ವಿಡಿಯೋಗಳನ್ನ ಚೆಕ್ ಮಾಡ್ಕೊಳ್ಳಿ. ಕಳೆದ 25-30 ವರ್ಷಗಳಲ್ಲಿ ಯಾವ ದಲಿತ ಸಭೆಯಲ್ಲೂ ಯಾವತ್ತಿಗೂ ಕೂಡ ಕಾಣಿಸ್ಕೊಳ್ಳದೆ ಇರುವಂತಹ ಕೆಲವು 8-10 ಜನ ಆ ಸಭೆಯಲ್ಲಿ ಅವತ್ತು ಭಾಗವಹಿಸಿದ್ದಾರೆ. ಅವ್ರು ಯಾವ ಊರು ಅಂತ ಖಂಡಿತವಾಗಲೂ ಇಲ್ಲಿರೋ ಅಷ್ಟೂ ಜನರಿಗೆ ನಮ್ಮ ಈ 30 ವರ್ಷಗಳ ಅನುಭವದಲ್ಲಿ ಅವ್ರು ಯಾರು ಅಂತ ಗೊತ್ತಿಲ್ಲ, ಎಲ್ಲಿಂದ ಬಂದ್ರು ಅಂತ ಗೊತ್ತಿಲ್ಲ, ಅವ್ರ ಉದ್ದೇಶ ಏನು ಅಂತ ಗೊತ್ತಿಲ್ಲ. ಸೊ ಹೀಗೆ ಸಭೆಯಲ್ಲಿ ಗಲಾಟೆ ಮಾಡಿಸುವ ಉದ್ದೇಶದಿಂದ ಒಂದು ವ್ಯವಸ್ಥಿತವಾದಂತಹ ಸಂಚನ್ನ ತಹಸೀಲ್ದಾರ್ ಮಾಡಿದ್ದಾರೆ. ಇದರಲ್ಲಿ ನೇರ ಅವರು ಇದು ಕೈವಾಡ ಇದೆ. ಇದೊಂದೇ ಅಲ್ಲ, ಈಗ ಈ 30 ಎಕರೆ ಜಮೀನು ಸರ್ವೆ ನಂಬರ್ 8/3, 214ರಿಂದ ಹಿಡಿದು 220. ಹಾಗೆ ಸರ್ವೆ ನಂಬರ್ 5 ಮಂಟನ್ಕುರ್ಚೆ ಗ್ರಾಮ. ಆ ಮಂಟನ್ಕುರ್ಚೆ ಗ್ರಾಮದಲ್ಲಿ 6 ಎಕರೆ ಜಮೀನನ್ನ ಅಸಾದಿ ಸಮುದಾಯ, ಮಾದಿಗ ಜಾತಿಯ ಉಪಜಾತಿ ಅಸಾದಿ ಸಮುದಾಯದವರಿಗೆ ನಿವೇಶನಗಳಿಗೆ, ಅದೊಂದು ಅರೆ ಅಲೆಮಾರಿ ಸಮುದಾಯ, ಅವರಿಗೆ ನಿವೇಶನಗಳನ್ನಾಗಿ ಕೊಡಬೇಕು ಅನ್ನುವಂತಹ ಒಂದು ಏನು ನಮ್ಮ ಹೋರಾಟದಿಂದಾಗಿ ಈಗ ಆದೇಶ ಆಗಿದೆ. ಇದು ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಅವರ ಕ್ರಮಕ್ಕೆ ಹೋಗಿದೆ. ಈಗ ಆ ಕರ್ತವನ್ನೇ ಇಲ್ದಾಗ ಮಾಡ್ಬಿಟ್ಟಿದ್ದಾರೆ, ಎಲ್ಲ ಕಳೆದೋಗಿದೆ ಅನ್ನುವಂಥ ನಾಟಕ ನಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಆ ಜಮೀನುಗಳನ್ನೆಲ್ಲ ಏನಾದ್ರು ನೆಪ ಒಡ್ಡಿ ಯಾವ್ದಾದ್ರು ಭೂ ಮಾಫಿಯಾದವ್ರಿಗೆ ಮಾರ್ಕೊಳ್ಳುವಂಥದ್ದು, ಕಮಿಟ್ ಮಾಡ್ಕೊಳ್ಳುವಂಥದ್ದು ಪ್ಲಾನ್ ಅನ್ನ ಈ ತಹಸೀಲ್ದಾರ್ ಮಾಡಿದ್ದಾರೆ. ಕಳೆದ ಒಂದು ವರ್ಷಗಳಿಂದ ಇದೇ ಇಲ್ಲಿ ನಡೆದ ಸಭೆಯಿಂದ ನಾವು ಡಿಮ್ಯಾಂಡ್ ಮಾಡ್ತಾ ಬರ್ತಾ ಇದ್ದೀವಿ. ಅದಾಗಿ ಇನ್ನ ಸರ್ವೆ ನಂಬರ್ 246, 246 ಬಹಳ ಹಳೆಯ ಪ್ರಕರಣ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತದ್ದು. ಅಲ್ಲಿ ಜಗಜೀವನ್ ರಾಮ್ ಭವನ ನಿರ್ಮಾಣ ಆಗ್ಬೇಕು, ಹಾಗೆ ಪೊಲೀಸ್ ಠಾಣೆ ನಿರ್ಮಾಣ ಆಗ್ಬೇಕು ಅನ್ನೋ ಕಾರಣಕ್ಕೆ ರೆಸೊಲ್ಯೂಷನ್ ಪಾಸ್ ಮಾಡಿ ಒಂದ್ಸಾರಿ 2 ಕೋಟಿ ರೂಪಾಯಿ ಹಣ ಕೂಡ ಬಿಡುಗಡೆ ಆಗಿತ್ತು. ಆದ್ರೆ ಯಾರೋ ಭೂಗಳ್ರು ಅದನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಬಂಡಿ ಮೋಟ್, ಬಂಡಿ ಮಾರ್ಗ, ಬಂಡಿ ಮಾದರ್ಗ ಅನ್ನುವಂತ ಹೆಸರಿನಲ್ಲಿರುವಂತಹ ಪಾಣಿ ಸರ್ವೆ ನಂಬರ್ 1936ರಿಂದ ಇವತ್ತಿಗೂ ಜೀವಂತವಾಗಿದೆ. ಆದ್ರೆ ಅದಕ್ಕೆ ಕಾನೇಶುಮಾರಿ ನಂಬರ್ ಎಂಟ್ರಿ ಮಾಡ್ಕೊಂಡ್ ಬಂದಿದ್ರೆ ಪುರಸಭೆನಲ್ಲಿ ನಾವು ಈ ಕಾನೇಶುಮಾರಿ ನಂಬರ್ ಅನ್ನ ಹೆಂಗ್ ಎಂಟ್ರಿ ಮಾಡ್ತೀರಿ, ಏನು ಇದಕ್ಕೆ ಪೂರಕ ದಾಖಲೆಗಳೇನು ಅಂತಂದ್ರೆ ಪೂರಕ ದಾಖಲೆಗಳು ನಮ್ಮ ಹತ್ರ ಏನು ಇಲ್ಲ ಅನ್ನುವಂತ ಎಂಡಾರ್ಸ್ಮೆಂಟ್ ಅನ್ನ ಕೊಡ್ತಾರೆ. ಆ ದಾಖಲೆ ಕೂಡ ನಮ್ಮ ಹತ್ರ ಇದೆ. ಜಾತಿ ಮತ್ತು ಪರಿಶಿಷ್ಟ ಕುಂದು ಕೊರತೆ ಸಭೆಯ ಅಧ್ಯಕ್ಷರವರು, ಹಾಗಾಗಿ ಅವ್ರ ಗಮನಕ್ಕೆ ತರ್ತದ್ದು. ಯಾವುದೇ ಇಲಾಖೆಯ ಸಮಸ್ಯೆ ಆಗಿರ್ಲಿ, ಅದು ಆರೋಗ್ಯ ಇಲಾಖೆ ಇರಲಿ, ಕೃಷಿ ಇಲಾಖೆ ಇರಲಿ, ಪೊಲೀಸ್ ಇಲಾಖೆ ಇರಲಿ, ರೆವಿನ್ಯೂ, ಯಾವುದೇ ಇಲಾಖೆಯ ಸಮಸ್ಯೆಗಳಿದ್ರು ಕೂಡ ನಾವು ಗಮನಕ್ಕೆ ತರಬೇಕಾಗಿರುವಂತದ್ದು ತಾಲೂಕಿನ ದಂಡಾಧಿಕಾರಿಗಳ ಜೊತೆನಲ್ಲಿ ಕುಂದು ಕೊರತೆ ಸಮಿತಿ ಸಭೆಯ ಅಧ್ಯಕ್ಷ ಆಗಿದ್ದ ತಹಸೀಲ್ದಾರ್ ಅವ್ರಿಗೆ ಅವರ ಗಮನಕ್ಕೆ ತಂದಾಗ ನಮಗೆ ಅದನ್ನ ಏನು ಸಮಸ್ಯೆನ ಪರಿಹಾರ ಮಾಡದೆ ನಮ್ಮ ಮೇಲೆ ಗೂಂಡಾವರ್ತನೆ ಮಾಡಿಸೋದಕ್ಕೆ ಅವ್ರು ಸಪೋರ್ಟ್ ಮಾಡ್ತಾರೆ ಅಂತಂದ್ರೆ ಇಂತಹ ಒಬ್ಬ ಅಧಿಕಾರಿ ಈ ತಾಲೂಕಲ್ಲಿ ಇರ್ಬೇಕಾ ಅನ್ನೋದು ಪ್ರಶ್ನೆ ಆಗ್ತದೆ. ಮತ್ತೆ ಪೊಲೀಸ್ ಇಲಾಖೆಯವರು ಕೂಡ ಇದರಿಂದ ಅವರಲ್ಲಿ ನಾನು ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಇದು ಸಾವಿರಾರು ಕೋಟಿ ರೂಪಾಯಿಗಳ ಹಗರಣ ಇವೆಲ್ಲ ಕೂಡ ಸೇರಿದೆ. ನೆಲಮಂಗಲ ತಾಲೂಕು ಟೌನ್ ಅಲ್ಲಿ 30 ಎಕರೆ ಜಮೀನು ಅಂತಂದ್ರೆ ನೀವೇ ಲೆಕ್ಕ ಹಾಕೊಳ್ಳಿ, ಸಾವಿರಾರು ಕೋಟಿ ರೂಪಾಯಿಗಳ ವ್ಯವಹಾರ ಅದು. ನೆಲಮಂಗಲ ಟೌನ್ ಸ್ಟೇಷನ್ ಪಕ್ಕದ ಜಮೀನು ಅಂತಂದ್ರೆ 1 ಎಕರೆ ಅಂತಂದ್ರೆ ಅದು ತಮಾಷೆ ದುಡ್ಡಲ್ಲ. ಈ ಎಲ್ಲಾ ಜಮೀನುಗಳು ಇಷ್ಟು ದೊಡ್ಡ ಮಾಡುವಾಗ ಈ ಹೋರಾಟಗಾರರಿಗೆ ತೊಂದರೆ ಮಾಡುವಂಥದ್ದು, ಬೆದರಿಕೆ ಒಡ್ಡುವಂಥದ್ದು, ಜೀವಕ್ಕೆ ತೊಂದರೆ ಮಾಡುವಂಥದ್ದು ಮಾಡೋದಕ್ಕೆ ಯಾವ ಸಾಧ್ಯತೆಗಳು ಇನ್ನು ಇಲ್ಲದೇ ಇಲ್ಲ. ಈಗ ಒಬ್ಬ ತಾಲೂಕಿನ ದಂಡಾಧಿಕಾರಿನೇ ಈ ರೀತಿಯಾಗಿ ನಾವು ಸಭೆಗಳಿಗೆ ಭಾಗವಹಿಸ್ತಿರೋ ರೀತಿಯಲ್ಲಿ ಗೂಂಡಾಗಳ ಜೊತೆ ಸಹಕರಿಸ್ತಾರೆ ಅಂತಂದ್ರೆ ಇದು ನಮ್ಮ ಜೀವಕ್ಕೆ ಭದ್ರತೆಯಲ್ಲಿ. ದಯಮಾಡಿ ಪೊಲೀಸ್ ಇಲಾಖೆಯವರು ತಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ನಮಗೆ ಸೂಕ್ತವಾದಂತಹ ಏನಿದೆ ಸಂಬಂಧಪಟ್ಟ ಹೋರಾಟಗಾರರಿಗೆ ಸೂಕ್ತವಾದಂತಹ ಭದ್ರತೆ ಮತ್ತು ಅದ್ರ ಬಗ್ಗೆ ನಿಗಾ ವಹಿಸುವಂತ ಕೆಲಸವನ್ನ ಮಾಡಬೇಕು ಅಂತ ನಿಮ್ಮನ್ನ ನಾನು ಕೇಳ್ಕೊಳ್ತಾ ಇದ್ದೀನಿ. ಹೋದ್ರೆ ನಾವು ಇಲ್ಲಿಂದ ಕಾಲ್ನಡಿಗೆಯಾಗಿ ಮುಖ್ಯಮಂತ್ರಿಗಳ ಮನೆಗೆ ಜಾಥಾ ಹೋಗುವಂತಹ ಒಂದು ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಸಾಮೂಹಿಕ ಬಂದಿದ್ವಿ, ಹೌದಲ್ವಾ? ಹೋಗ್ತಾ ಇದೀವಿ. ಒಂದು ಮರ್ತಿದ್ದನ್ನು ಜ್ಞಾಪಿಸ್ತಾ ಇದ್ದಾರೆ. ಇದಕ್ಕೆ ಮುಂಚೆ ನಾವು ಬೇಡ ತೋರಿಸ್ಕೊಂಡು ಇದಕ್ಕೆ ಮುಂಚೆ ನಾವು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದೀವಿ. ತಹಸೀಲ್ದಾರು ಇಂಥ ಹುನ್ನಾರಗಳನ್ನ ಮಾಡಿದ್ದಾರೆ ಅಂತ ಅವ್ರಿಗೆ ನಾವು ಲಿಖಿತವಾದಂತ ದೂರನ್ನು ಕೊಟ್ಟಿದ್ವಿ. ಆ ದೂರಿನ ಕಾಪಿ ಕೂಡ ನಾವು ಇದ್ರ ಜೊತೆ ಲಗತ್ತಿದ್ದೀವಿ, ಇದನ್ನ ಕೊಟ್ಟಿದ್ದೀವಿ. ನಿಮಗೆ ಗೊತ್ತಿದೆ, ನೀವೇ ಮಾಧ್ಯಮದವರೇ, ನಾವು ಜಿಲ್ಲಾಧಿಕಾರಿಗೆ ಕೊಟ್ಟಂತ ದೂರಿನ ಏನು ಆ ಘಟನೆಯನ್ನ ನೀವು ಪತ್ರಿಕೆಗಳಲ್ಲಿ ವರದಿ ಮಾಡಿದ್ದೀರಿ. ದಲಿತರು ವಿಡಿಯೋ ಚಿತ್ರೀಕರಣಕ್ಕೆ ಆಗ್ರಹಿಸಿದ್ದಾರೆ, ಮತ್ತೆ ಸಭೆಯನ್ನ ವ್ಯವಸ್ಥಿತವಾಗಿ ಸುಭದ್ರವಾಗಿ ಬಂದೋಬಸ್ತ್ ಏರ್ಪಡಿಸಿ ಮಾಡಬೇಕು ಅಂತ ಕೇಳಿದ್ದಾರೆ ಅನ್ನುವಂತಹ ವರದಿ ಬಂದಿದೆ. ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ರು, ಪತ್ರಿಕಾ ಮಾಧ್ಯಮಗಳಲ್ಲಿ ಇದು ಸುದ್ದಿಯಾಗಿದ್ರು, ಕೆಲವು ಟಿವಿ ಮಾಧ್ಯಮಗಳಲ್ಲಿ ಇದು ವರದಿಯಾಗಿದ್ರು ಕೂಡ ಅದನ್ನು ಕೇರ್ಲೆಸ್ ಮಾಡಿ ನಮ್ಮ ಮನವಿಯನ್ನು ತಿರಸ್ಕಾರ ಮಾಡ್ತಾರೆ ಅಂತಂದ್ರೆ ಈ ತಹಸೀಲ್ದಾರ್ ದಲಿತರ ಕುಂದುಕೊರತೆ ಸಭೆಯನ್ನ ಮಾಡಕ್ ಬಂದವರ ಅಥವಾ ಇವ್ರಿಗೆ ಏನ್ ಬೇಕು ಅದನ್ನ ಮಾಡ್ಕೊಳಕ್ ಬಂದವರ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡ್ತದೆ. ಹಾಗಾಗಿ ಯಾವುದೇ ಸಬೂಬನ್ನ ಅವ್ರು ಹೇಳೋಗಿಲ್ಲ. ಅವರು ಈ ವಿಚಾರವನ್ನ ಯಾವುದೇ ರಾಜಕಾರಣಕ್ಕೆ ಬಳಸ್ಕೊಳ್ಳೋಂಗಿಲ್ಲ. ಅಲ್ಲ ಅದು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಏನು ಹೇಳೋಂಗಿಲ್ಲ.
ಮತ್ತೆ ಇವರನ್ನ ತಹಸೀಲ್ದಾರ್ ಅವರನ್ನ ನಾವು ಏನಾದ್ರು ಪ್ರಶ್ನೆ ಮಾಡುವಾಗ ಇನ್ನೊಂದು ಕುತಂತ್ರ ಮಾಡ್ತಾರೆ. ದಲಿತ ಸಂಘಟನೆಗಳಲ್ಲೇ ಒಬ್ರೊಬ್ಬರ ಮೇಲೆ ಎತ್ತಿ ಕಟ್ಟುವಂಥದ್ದು ಥರ್ಡ್ ರೇಟೆಡ್ ಪಾಲಿಟಿಕ್ಸ್ ಅದು ತಹಸೀಲ್ದಾರ್ ಮಾಡ್ತಾ ಇರುವಂತದ್ದು. ತುಂಬಾ ಚೀಪ್ ಗಿಮಿಕ್ ಅದು. ಒಬ್ಬರನ್ನ ಹತ್ರ ಮಾಡ್ಕೊಳ್ಳೋದು, ಅವ್ರಿಗೇನೋ ಸಮಜಾಯಿಸಿ ಕೊಡೋದು, ಇನ್ನೊಬ್ಬರ ಮೇಲೆ ಅವ್ರವರೇ ಜಗಳ ಮಾಡ್ಕೊಳ್ಳಿ, ನಾವು ನೋಡ್ಕೊಂಡು ಕೂತ್ಕೊಳ್ಳುವಂತಹ ಒಂದು ಚೀಪ್ ಗಿಮಿಕ್ ಅನ್ನ, ಥರ್ಡ್ ರೇಟೆಡ್ ಪಾಲಿಟಿಕ್ಸ್ ಅನ್ನ ಈ ತಹಸೀಲ್ದಾರ್ ಅವ್ರು ಮಾಡ್ತಾ ಇದ್ದಾರೆ. ಎಲ್ಲವನ್ನೂ ಕೂಡ ನಾವು ಸವಿವರವಾಗಿ ದಾಖಲು ಮಾಡಿದ್ದೀವಿ, ಎಲ್ಲ ಪ್ರತಿಗಳನ್ನ ನಿಮಗೆ ಕೊಟ್ಟಿದ್ದೀವಿ. ಯಾರಿಗಾದ್ರೂ ಇನ್ನೂ ಶಾರ್ಟೇಜ್ ಇತ್ತು ಅಂದ್ರೆ ಕೇಳಿ ಕೊಡ್ತೀವಿ ಇಲ್ಲಿ. ದಯಮಾಡಿ ಈ ಎಲ್ಲಾ ವಿಚಾರಗಳನ್ನ ನಿಮ್ಮ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡೋದ್ರ ಮೂಲಕ ಈ ತಾಲೂಕಿನ ಘನತೆ, ಬಹುಶಃ ಇಡೀ ಕರ್ನಾಟಕ ರಾಜ್ಯದಲ್ಲಿ ನೆಲಮಂಗಲ ತಾಲೂಕಿನ ದಲಿತ ಸಂಘಟನೆಯವರು ನಡೆಸುವಂತಹ ಸಭೆಗಳನ್ನ ನೀವೆಲ್ಲ ಗಮನಿಸಿದ್ರಿ. ಅಷ್ಟು ಡಿಗ್ನಿಫೈಡ್ ಸಭೆಯನ್ನ ಬಹುಶಃ ಬೇರೆ ಯಾವುದೇ ತಾಲೂಕಲ್ಲಿ ಯಾವುದೇ ಜಿಲ್ಲೆಗಳಲ್ಲಿ ಮಾಡಕ್ ಸಾಧ್ಯ ಇಲ್ಲ. ಏನಾದ್ರೂ ಒಂದು ಆರೋಪ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಅಥೆಂಟಿಕೇಟೆಡ್ ಡಾಕ್ಯುಮೆಂಟ್ಸ್ ಗಳನ್ನ ಇಟ್ಕೊಂಡು ನಾವು ಪ್ರೆಸೆಂಟ್ ಮಾಡ್ತೀವಿ. ಬಹುಶಃ ಪೊಲೀಸ್ ಇಲಾಖೆಯವರು ಕೂಡ ಎಷ್ಟೋ ಸರಿ ನಮ್ಗೆ ಹೇಳಿದ್ದಾರೆ, ನಾನು ತುಂಬಾ ಕಡೆ ಕೆಲಸ ಮಾಡಿದೀವಿ, ಇಷ್ಟು ವ್ಯವಸ್ಥಿತವಾದಂತ ಇಷ್ಟು ಘನತೆಯ ಒಂದು ಸಭೆಯನ್ನ ನಾನು ಬಹುಶಃ ನಾವು ನೋಡಿರಲ್ಲ, ಅಷ್ಟು ಚೆನ್ನಾಗಿ ಪ್ರೆಸೆಂಟ್ ಮಾಡ್ತೀರಾ ನೀವು ಅನ್ನುವಂತಹ ವಿಚಾರ ಪೊಲೀಸ್ ಇಲಾಖೆಯವರು ಒಪ್ಕೊಂಡಿದ್ದಾರೆ. ಅಷ್ಟು ಪ್ರತಿಯೊಂದಕ್ಕೂ ಕೂಡ ದಾಖಲೆ ಇಟ್ಕೊಂಡು ಮಾತಾಡ್ತೀವಿ, ಸುಳ್ಳು ಅನ್ನೋದಕ್ಕೆ ಅವಕಾಶನೇ ಇರೋದಿಲ್ಲ ಅಲ್ಲಿ. ಆದ್ರೆ ಇಲ್ಲಿವರೆಗೂ ನಾವೇನೇ ಮಾಡಿದ್ರು ಕೂಡ ಇದಕ್ಕೆ ತಹಸೀಲ್ದಾರ್ ಬೆಲೆಯನ್ನ ಕೊಡ್ತಾ ಇಲ್ಲ, ಮತ್ತೆ ನಮ್ಗೆ ನ್ಯಾಯ ಕೊಡೋ ನಿಟ್ಟನ್ನು ಮಾಡ್ತಾ ಇಲ್ಲ. ಭೂಗಳರು, ಗಡಿ ಮಾಫಿಯಾದವರು ಮತ್ತೆ ದಲಿತ ವಿರೋಧಿಗಳ ಜೊತೆ ಶಾಮೀಲಾಗಿ ನಮ್ಗೆ ಅನ್ಯಾಯಗಳನ್ನ ಮಾಡ್ತಾ ಇದ್ದಾರೆ. ನಿಮ್ಮ ಮಾಧ್ಯಮಗಳ ಮೂಲಕ ಎಲ್ಲಾ ವಿಚಾರನ ಅವ್ರ ಗಮನಕ್ಕೆ ತರಬೇಕು ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ, ಅದರಲ್ಲಿ ಸರ್ವೆ ನಂಬರು 102, 202 ಸರ್ವೆ ದಾಖಲೆ ಇವತ್ತಿಗೂ ಪ್ರೆಸೆಂಟ್ ಇದೆ.
ಅಧ್ಯಕ್ಷ ಸರ್ಕಾರಿ 70ರಲ್ಲಿ 102, 202. ಇವತ್ತಿಗೂ ಇದೆ, ಇವತ್ತಿಗೂ ಇದೆ.
ಹೆಂಗೆ ಟ್ರಾನ್ಸ್ಫರ್ ಆಯ್ತು ನೋಡಿ. ಈ ಜಮೀನನ್ನ ಸರ್ಕಾರ ಮಾರಾಟ ಮಾಡಿಲ್ಲ, ಕನ್ವರ್ಷನ್ ಮಾಡಿಸಿಲ್ಲ, ಯಾರಿಗೋ ದಾನ ಕೊಟ್ಟಿಲ್ಲ, ಯಾರಿಗೋ ಹಂಚಿಕೆ ಮಾಡಿಲ್ಲ, ಏನೂ ಮಾಡಿಲ್ಲ. ಆದ್ರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಆ ಜಮೀನನ್ನ ಯಾರೋ ಕಬಳಿಸೋದಕ್ಕೆ ಅನುಕೂಲ ಮಾಡ್ಕೊಡ್ತಾರೆ. ಕುಂದು ಕೊರತೆ ಸಭೆಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಕುಂದು ಕೊರತೆ ಸಭೆಯ ಅಧ್ಯಕ್ಷರಾಗಿರುವಂತಹ ತಹಸೀಲ್ದಾರ್ ಇದ್ರ ಬಗ್ಗೆ ಗಮನನೇ ಹರಿಸೋದಿಲ್ಲ. ಸೊ ಇಂತಹ ಪ್ರಶ್ನೆಗಳನ್ನ ನಾವಲ್ಲಿ ಮಾಡುವಾಗ ಆ ಭೂಗಳರು ಈ ವಿಚಾರಗಳು ಮುನ್ನೆಲೆಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ನಮ್ಮ ಮೇಲೆ ದಾಂಧಲೆ ಮಾಡಿಸುವಂಥದ್ದು, ಗಲಾಟೆ ಮಾಡಿಸುವಂಥದ್ದು. ಈ ಹಿಂದೆ ಕೂಡ ಇಂಥ ಇನ್ಸಿಡೆಂಟ್ ತಾಲೂಕು ಕಚೇರಿ ಒಳಗಡೆ ನಡೆದಿದೆ. ಅಧಿಕಾರಿಗಳನ್ನ ನಾವು ಪ್ರಶ್ನೆ ಮಾಡುವಾಗ ಪ್ರಶ್ನೆ ಮಾಡುವಂತವ್ರ ಮೇಲೆ ಬೇರೆ ಯಾರೋ ಒಂದು ಗಲಭೆ ಮಾಡುವಂಥದ್ದು ಸನ್ನಿವೇಶ ಸೃಷ್ಟಿಯಾದ್ರೂ ಕೂಡ ಅವತ್ತು ತಹಸೀಲ್ದಾರ್ ಕೈ ಕಟ್ಕೊಂಡು ಕೂತಿದ್ರು, ಏನು ಕ್ರಮ ತಗೊಳ್ಳಿಲ್ಲ. ಸೊ ಇಂಥದ್ದೆಲ್ಲ ಇರುವಾಗ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಸಂಪೂರ್ಣವಾಗಿ ವಿಡಿಯೋ ಚಿತ್ರೀಕರಣ ಮಾಡ್ಬೇಕು ನೀವು ಅದನ್ನ, ಮತ್ತೆ ಪ್ರಶ್ನೆ ಕೇಳೋಕೆ ಮುಕ್ತವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತ ಕೂಡ ತಹಸೀಲ್ದಾರ್ ಭೂಗಳರ ಜೊತೆ ಶಾಮೀಲಾಗಿದ್ದಾರೆ. ನಾವ್ಯಾರು ಸಭೆಗೆ ಅಟೆಂಡ್ ಮಾಡದ ರೀತಿಯಲ್ಲಿ ಒಂದು ವ್ಯವಸ್ಥಿತವಾದ ಪಿತೂರಿಯನ್ನ ಮಾಡಿದ್ದಾರೆ. ಅಲ್ಲಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ರು ಕೂಡ, ಏನೇ ಗಲಭೆಗಳಾದ್ರೂ ಕೂಡ ಯಾರ ಗಮನಕ್ಕೂ ಬಾರದೇ ಇರಲಿ ಅಂತ ವಿಡಿಯೋ ಚಿತ್ರೀಕರಣ ಮಾಡೋದಕ್ಕೆ ನಿರಾಕರಿಸಿದ್ದಾರೆ. ಮತ್ತೆ ಅದನ್ನು ತಗೊಂಡೋಗಿ ತಾಲೂಕ್ ಪಂಚಾಯತಿ ಕಚೇರಿ ಒಳಗಡೆ ಹಾಕೊಂಡಿದ್ದಾರೆ. ಇಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗೆ ಡಾಬಸ್ಪೇಟೆಯ ಸರ್ವೆ ನಂಬರ್ 77, 77, 76/10, 77ರ ನಡುವಿನ ಒಂದು ಸಂಘರ್ಷ ಇದೆ.
76 ಬಾರ.
77ರ ಮಾಲೀಕ ಸರ್ವೆ ನಂಬರ್ 76/10ರಲ್ಲಿ ಹಣ ಕೊಟ್ಟು ಕೊಂಡುಕೊಂಡಿರುವಂತಹ ಜಮೀನಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಇದ್ದಾನೆ. ಅಲ್ಲಿ ಯಾವುದೇ ರೀತಿಯ ಪರ್ಮಿಷನ್ ಇಲ್ಲ ಅದರಲ್ಲಿ. 77ರ ಮಾಲೀಕ 76/10 ಖಾಸಗಿ ಒಡೆತನದಲ್ಲಿರುವಂತಹ ಆ ಜಮೀನು ಸಂಬಂಧ ನೋಡಿ ದಾಖಲೆಗಳೆಲ್ಲವೂ ಇಲ್ಲಿದೆ ಮಾಡಿದ್ದಾರೆ. ಅಲ್ಲಿ ಕಂಪ್ಲೇಂಟ್ ಕೊಟ್ಟ ಮೇಲೆ ಸರ್ಕಾರದ ಕೆಲವು ಇಲಾಖೆಯ ಅಧಿಕಾರಿಗಳು ಅಲ್ಲಿಗೆ ಬಂದು ಪೊಲೀಸ್ ಇಲಾಖೆ, ರೆವಿನ್ಯೂ ಇಲಾಖೆ, ಆಮೇಲೆ ಅದು ಜಿಯಾಲಜಿಕಲ್ ಡಿಪಾರ್ಟ್ಮೆಂಟ್, ಮತ್ತೆ ತಹಸೀಲ್ದಾರ್ ಇವರೆಲ್ಲರೂ ಕೂಡ ಸ್ಪಾಟ್ ಬಂದು ಅಲ್ಲಿ 415 ಗ್ರಾನೈಟ್ ದೊಡ್ಡ ದೊಡ್ಡ ಗಾತ್ರದ ದಿಮ್ಮಿಗಳನ್ನ ಸೀಸ್ ಮಾಡಿದ್ದಾರೆ. ಅದನ್ನ ಸೀಸ್ ಮಾಡಿ ಮುಂದಿನ ತೀರ್ಮಾನ ಆಗೋವರೆಗೂ ಇಲ್ಲಿಂದ ಇದನ್ನ ತೆಗಿಬಾರ್ದು ಅಂತ. ಬಹುಶಃ ಆ ದೊಡ್ಡ ದೊಡ್ಡ 415 ದಿಮ್ಮಿಗಳ ಮೌಲ್ಯ ಇವತ್ತಿಗೆ 6-7 ಕೋಟಿ ರೂಪಾಯಿ ಆಗ್ಬೋದು. ಆದ್ರೆ ಆ ದಿಮ್ಮಿಗಳು ಅಲ್ಲಿಂದ ಏಕಾಏಕಿ ಕಳ್ಳತನ ಆಗಿದ್ದಾವೆ. ಒಂದು ವರ್ಷದಿಂದಲೂ ಕೂಡ ಇದ್ರ ಬಗ್ಗೆ ತನಿಖೆ ಮಾಡಿ ಇದ್ರ ಬಗ್ಗೆ ನ್ಯಾಯ ಕೊಡ್ಸಿ ಅಂತ ಕೇಳ್ತಾನೆ ಇದ್ರು ಕೂಡ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಬದಲಾಗಿ ಇದು ನಂಗೆ ಸಂಬಂಧ ಪಡಲ್ಲ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಕೊಳ್ಳಿ ಅಂತಾರೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಇಲ್ಲಿವರೆಗೂ FIR ಆಗಿಲ್ಲ. ನಾವು ಅದನ್ನ ಕುಂದುಕೊರತೆ ಸಮಿತಿ ಸಭೆಗೆ ತರಬೇಕು, ತಂದಿದ್ದೀವಿ ಕೂಡ ಈ ಹಿಂದೆ ಒಂದು ವರ್ಷದ ಕೆಳಗಡೆ, ಇಲ್ಲಿವರೆಗೂ ಏನು ಕ್ರಮ ಇಲ್ಲ. ಈ ಎಲ್ಲಾ ಪ್ರಶ್ನೆಗಳನ್ನ ಮಾಡಿದ್ರೆ ಮತ್ತೆ ಅದು ಗಣಿ ಮಾಫಿಯಾ, ಆ ಗಣಿ ಮಾಫಿಯಾದವರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಇವರು ಅವ್ರ ಜೊತೆ ಶಾಮೀಲಾಗಿ ಇಷ್ಟು ಅನ್ಯಾಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಸಂಬಂಧಿಸಿದಂತೆ ಸಂಪೂರ್ಣವಾದಂತಹ ಏನು ವಿವರವುಳ್ಳಂತಹ ಪತ್ರವನ್ನ ಬರೆದು ತಮ್ಮೆಲ್ಲರಿಗೂ ಕೊಟ್ಟಿದ್ವಿ. ಈ ಪತ್ರದಲ್ಲಿ ಸರ್ವೆ ನಂಬರ್ಗಳನ್ನ ಅದೆಲ್ಲ ಡೀಟೇಲ್ ಆಗಿ ತೋರಿಸಿಲ್ಲ, ಏನೇನು ಘಟನೆಗಳು ಅಂತ ಹೇಳಿದ್ವಿ. ಆದ್ರೆ ಸರ್ವೆ ನಂಬರ್ ಅದೆಲ್ಲ ಎಲ್ಲ ವಿಚಾರಗಳನ್ನ ನಿಮ್ ಮುಂದೆ ಇಟ್ಟಿದ್ವಿ. ಇದನ್ನ ನಾವು ಘನತೆವೆತ್ತ ರಾಜ್ಯಪಾಲರು, ಹಾಗೆ ಗೌರವಾನ್ವಿತ ಸಭಾಧ್ಯಕ್ಷರು ಕರ್ನಾಟಕ ವಿಧಾನಸಭೆ, ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ, ಮಾನ್ಯ ಅಧ್ಯಕ್ಷರು ಅರ್ಜಿಗಳ ಸಮಿತಿ ವಿಧಾನ ಪರಿಷತ್ತು, ಕಂದಾಯ ಸಚಿವರು ಕರ್ನಾಟಕ ಸರ್ಕಾರ, Additional Director General of Police, ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ, ಇವರೆಲ್ಲರಿಗೂ ಕೂಡ ಇವತ್ತು ಪತ್ರವನ್ನ ಬರೆದಿದ್ದೀವಿ. ನಿಮ್ಮ ಮುಂದೆ ಪತ್ರಿಕಾಗೋಷ್ಠಿನಲ್ಲಿ ಇದನ್ನ ಸಂಪೂರ್ಣವಾದ ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟು ನಾವು ಇದನ್ನ ಸರ್ಕಾರದ ಗಮನಕ್ಕೆ ತಗೊಂಡೋಗ್ಬೇಕು. ಮತ್ತೆ ಕೇವಲ ಕೆಲವೇ ಕೆಲವು ಒಂದು ವಾರ ಅಥವಾ 10 ದಿವಸಗಳ ಗಡುವನ್ನು ನೀಡಿ ನಂತರ ಅಷ್ಟರೊಳಗಡೆ ಒಂದು ವಿಶೇಷ ಸಮಿತಿ ಸಭೆಯನ್ನ ಕರಿಬೇಕು. ತಹಸೀಲ್ದಾರು, ಜಿಲ್ಲಾಧಿಕಾರಿಗಳು, SP ಸಾಹೇಬರು ಎಲ್ಲರೂ ಸೇರಿ ಒಂದು ವಿಶೇಷ ಸಮಿತಿ ಸಭೆಯನ್ನು ಮಾಡಿ ನಮ್ಮಿಂದ ಈ ಎಲ್ಲ ದಾಖಲೆಗಳನ್ನ ಅವ್ರು ವಶಪಡಿಸ್ಕೊಳ್ಬೇಕು. ನಾವು ಕೊಡಕ್ ರೆಡಿ ಇದ್ದೀವಿ. ಎಲ್ಲಾ ದಾಖಲೆಗಳನ್ನ ಜಿಲ್ಲಾಧಿಕಾರಿಗಳು ಮತ್ತೆ SP ಸಾಹೇಬರು ಮತ್ತೆ ತಹಸೀಲ್ದಾರರು, AC ಅವರು, ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ, ಆಮೇಲೆ ಭೂಗರ್ಭಶಾಸ್ತ್ರ ಇಲಾಖೆ, ಈ ಎಲ್ಲಾ ಇಲಾಖೆ ಅಧಿಕಾರಿಗಳೊಡನೆ ಒಂದು ವಿಶೇಷವಾದ ಸಮಿತಿ ಸಭೆಯನ್ನ ಏರ್ಪಡಿಸಬೇಕು. ಎಲ್ಲ ದಾಖಲೆಗಳನ್ನ ನಮ್ಮಿಂದ ವಶಪಡಿಸ್ಕೋಬೇಕು. ತಪ್ಪು ಮಾಡಿರುವಂತಹ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಪಡಿಸಬೇಕು. ಆನಂತರ ಅವ್ರ ಮೇಲೆ ಎನ್ಕ್ವೈರಿ ಕಂಡಕ್ಟ್ ಮಾಡಬೇಕು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ತಡೆ ಕಾಯ್ದೆ ಅಡಿನಲ್ಲಿ ಅವರನ್ನ ಪ್ರಕರಣ ದಾಖಲಿಸಿಕೊಂಡು ಬಂಧಿಸಬೇಕು ಅನ್ನೋ ಒತ್ತಾಯವನ್ನ ನಾವು ತರ್ತಾ ಇದ್ದೀವಿ.